ನಮಸ್ತೆ ಎಲ್ಲರಿಗೂ. ನಾನಿವತ್ತು ಪಿಜ್ಜಾ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ, ಆದರೆ ರವೆನ ಉಪಯೋಗಿಸಿ ಪಿಜ್ಜಾ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು healthy, tasty and quick recipe. ನಾನಿಲ್ಲಿ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟಿನ ರವೆ. ಅದಕ್ಕೆ ಅರ್ಧ ಕಪ್ಪಿನಷ್ಟು ಗಟ್ಟಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಈಗ ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ನೀರು ಹಾಕ್ಕೊಳ್ಬೇಡಿ, ಸೌಟಿಂದ ಕೆಳಗೆ ಬೀಳುವಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡಿ, ಅದು ಚೆನ್ನಾಗಿ ನೆನೆಲಿ. ಈಗ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ನೀರು ಮೊಸರನ್ನೆಲ್ಲ ಹೀರ್ಕೊಂಡಿದೆ ರವೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲದಿರೋರು ಈನೋ ಪೌಡರ್ನು ಯೂಸ್ ಮಾಡ್ಕೊಳ್ಬೋದು. ಈಗ ಬ್ಯಾಟರ್ ರೆಡಿ ಇದೆ. ನಾನೀಗ ಪ್ಯಾನ್ ಬಿಸಿ ಮಾಡ್ಕೊಂಡಿದ್ದೀನಿ, ಅದರ ಮೇಲೆ ಬ್ಯಾಟರ್ ಹಾಕ್ಕೊಳ್ತಾ ಇದ್ದೀನಿ. ದಪ್ಪಕ್ಕೆ ಮಾಡ್ಕೊಳ್ಳಿ, ತೆಳ್ಳಗೆ ಮಾಡ್ಕೊಳ್ಬೇಡಿ. ನಮ್ಮ ದೋಸೆ ನಾರ್ಮಲ್ ದೋಸೆ ಥರ ಎಲ್ಲ ತೆಳ್ಳಗೆ ಮಾಡಬೇಡಿ. ಸೆಟ್ ದೋಸೆಗೆ ಸ್ವಲ್ಪ ದಪ್ಪ ಇರಲಿ. ಇದನ್ನು ಮೀಡಿಯಮಿಂದ ಸಿಮ್ ಫ್ಲೇಮಲ್ಲಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಬೇಕು. ಒಂಚೂರು ಎಣ್ಣೆ ಹಾಕ್ಕೊಳ್ಳಿ ಸುತ್ತ. ಇಲ್ಲ ಅನ್ನೋರು ಫಸ್ಟ್ ಬಟರ್ ಹಾಕ್ಕೊಂಡು ಆಮೇಲೂ ಹಿಟ್ಟು ಹಾಕ್ಕೊಳ್ಬೋದು. ಈಗ ಇದನ್ನು ನಿಧಾನವಾಗಿ ಹುಷಾರಾಗಿ ಉಲ್ಟಾ ಮಾಡಿ. ಮಧ್ಯದಲ್ಲಿ ಮುರಿದೋಗೋ ಚಾನ್ಸಸ್ ಇರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಸೊ ಹುಷಾರಾಗಿ ಎತ್ತು ಹಾಕಿ, ಯಾಕೆಂದರೆ ನಾವು ದಪ್ಪಾಗಿ ಮಾಡ್ಕೊಂಡಿರ್ತೀವಲ್ವ, ಬ್ರೇಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಇದ್ರ ಮೇಲೆ ಪಿಜ್ಜಾ ಸಾಸ್ನ ಹಾಕ್ಕೊಂಡಿದ್ದೀನಿ. ಈಗ ಮೊಜರೆಲ್ಲ ಚೀಸ್ ಹಾಕ್ಕೊಳ್ತಾ ಇದ್ದೀನಿ. ನಮ್ಮೆಲ್ರಿಗೂ ಗೊತ್ತಿದೆ ಪಿಜ್ಜಾ ಬೇಸ್ನ ಮೈದಾ ಹಿಟ್ಟಿಂದ ಮಾಡ್ತಾರೆ, ಬಟ್ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅಂತ. ಸೊ ನಾವು ಮೈದಾ ಹಿಟ್ಟನ್ನು ಉಪಯೋಗಿಸ್ದೇ ಈ ಥರ ರವೆಯಿಂದ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಆ್ಯಂಡ್ ಮಕ್ಳಿಗೆ ಈ ನೆಪದಲ್ಲಿ ಚೀಸು, ವೆಜಿಟೇಬಲ್ಸು ಅವ್ರಿಗೆಷ್ಟು ಸೇರಿಸುತ್ತೆ ದೇಹಕ್ಕೆ ಅಷ್ಟು ಒಳ್ಳೆಯದು. ನಾನಿಲ್ಲಿ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಟೊಮ್ಯಾಟೊ, ಕಾರ್ನ್ ಏನು ತರಕಾರಿ ಇದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಇದಕ್ಕೆ ಬೇಕಾದ್ರೆ ಪನ್ನೀರು, ಮಶ್ರೂಮು, ಜಲಪಿನೋ ಏನು ಬೇಕಾದ್ರೆ ಹಾಕ್ಕೊಳ್ಬೋದು. ನೀವು ನಾರ್ಮಲ್ ಪಿಜ್ಜಾ ಹೇಗೆ ಮಾಡ್ತೀರಾ ಅದೇ ಥರನೇ ಇದನ್ನು ಮಾಡ್ಕೊಳ್ಳಿ. ಈಗ ಅದನ್ನು ಮುಚ್ಚಿ ಒಂದು ಎರಡು ಮೂರು ನಿಮಿಷ ಸಿಮ್ಮಲ್ಲಿ ಬೇಯಿಸ್ಕೊಳ್ಳಿ. ಈಗ ಚೀಸೆಲ್ಲ ಕರಗಿದೆ. ಇದ್ರ ಮೇಲೆ ಈಗ ಆರಿಗೆನೋ ಮತ್ತು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡ್ರೆ ಬಿಸಿ ಬಿಸಿ ರವೆ ಪಿಜ್ಜಾ ರೆಡಿ ಆಯಿತು. ಬಿಸಿ ಇದ್ದಾಗಲೇ ಮಕ್ಕಳಿಗೆ ಸರ್ವ್ ಮಾಡಿ, ಮನೆಯವರೆಲ್ರಿಗೂ ಸರ್ವ್ ಮಾಡಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಈಗ ಇನ್ನೇನು ಹಾಲಿಡೇ ಸ್ಟಾರ್ಟ್ ಆಗ್ತದೆ, ಮಕ್ಕಳು ಏನಾದರೂ ಮಾಡಿಕೊಡು ಏನಾದರೂ ಮಾಡಿಕೊಡು ಅಂತ ಕೇಳ್ತಿರ್ತಾರೆ. ಆವಾಗ ಪಟ್ ಅಂತ ಟ್ವೆಂಟಿ ಮಿನಿಟ್ಸಲ್ಲಿ ಇದನ್ನು ರೆಡಿ ಮಾಡಿಕೊಡ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಆಗಿರುತ್ತೆ ಅಂದರೆ ಪಿಜ್ಜಾ ನೀವು ತುಂಬ ಇಷ್ಟಪಡ್ತೀರಾ. ಈ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.